ಹರಿಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ವಿಷಯದಲ್ಲಿ ಒತ್ತಕ್ಷರನ ಸ್ವಲ್ಪ ಮಾಡೋದನ್ನು ಹೇಳ್ಕೊಟ್ಟಿದ್ವಿ. ಸ್ವಲ್ಪ ರಿಫ್ರೆಶ್ ಮಾಡೋಣ ಅಂತಕ ನೋಡ್ರಿ. ನುಡಿ ಓಪನ್ ಮಾಡೋಂತ್ರ ಗೊತ್ತೈತಿ. ಡಬಲ್ ಸಲ ನುಡಿನ ಕ್ಲಿಕ್ ಮಾಡಿರಿ, ನುಡಿ ಓಪನ್ ಆಗುತ್ತೆ. ಕಡತ ಅಂತ ಹೋಗಿ ಮತ್ತೆ ನಾನು ನ್ಯೂ ಪೇಜ್ ತೊಗೊಂಡಿನಿ. ಸ್ವಲ್ಪ ಸೈಜನ್ನು ದೊಡ್ಡದು ಮಾಡ್ತೀನಿ. ಓಕೆ, ಒತ್ತಕ್ಷರ ಸ್ವಲ್ಪ ಶಬ್ದನ ಟೈಪ್ ಮಾಡೋಣ. ಹೇಳ್ಕೊತ ಟೈಪ್ ಮಾಡ್ತೀನಿ, ನೀವು ನೋಡ್ಕೊರಿ. ಓಕೆ, ಇಲ್ಲೇ ಜೂಮ್ ಮಾಡಿ. ನೆಕ್ಸ್ಟ್ ಇಲ್ಲೇ ಸಂಸ್ಕೃತ ಅನ್ನುವಂಥ ಶಬ್ದನ ಟೈಪ್ ಮಾಡೋಣ. ಸ ಶಿಫ್ಟೆಡ್ ಎಮ್ ಹೊಡೀರಿ, ಸ ಎಫ್ ಕೆ ಶಿಫ್ಟೆಡ್ ಆರ್, ಸಂಸ್ಕೃತ ನೋಡ್ರಿ ಶಬ್ದ. ಇನ್ನು ಏನದು ರಾಜಾಜ್ಞೆ, ರಾಜಾಜ್ಞೆ JFZE ರಾಜಾಜ್ಞೆ. ನೋಡಿ, ಇವೆಲ್ಲ ಸ್ವಲ್ಪ ಟಫ್. ಭಾವೈಕ್ಯತೆ, ಶಿಫ್ಟ್ ಹಿಡಿದು ಭ, ಶಿಫ್ಟ್ ಹಿಡಿದು ಎ, ವ, ವ ಹೊಡೆದು ಶಿಫ್ಟ್ ಹಿಡಿದು ವಾಯ್, ಕ್ಯ, KFY K TE ಭಾವೈಕ್ಯತೆ. ಇನ್ನು ರಾಷ್ಟ್ರೀಯ, ಇವೆಲ್ಲ ಟಫ್ ಟಫ್. ರಾ, ರಾ ಹೊಡೆಯೋದಕ್ಕೆ ಗೊತ್ತೈತಿ. ಶ್ರೀ XFQ. ಗಮನ ಇಟ್ಕೋರಿ, ಧ್ವನಿಲೇ ನಿಮ್ಗೆ ಕೇಳ್ತಿರ್ತಲ್ಲ, ಅದನ್ನೇ ನೀವು ಫೋಕಸ್ ಮಾಡ್ಕೋರಿ. ಆಮೇಲೆ ಏನು ಹೊಡೆದ್ನಿ ಅಂತ XFQ ಹೊಡೆದ್ನೆ, ಎಫ್ ಹೊಡೆದು ಆರ್, ಶಿಫ್ಟ್ ಹಿಡಿದು ಐ. ನೋಡಿರಿ, ಸ್ವಲ್ಪ ಟಫ್ ಐತಿ. ರಾಷ್ಟ್ರೀಯ, ರಾಷ್ಟ್ರ ಲಾಂಛನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಈ ಥರ ರಾಷ್ಟ್ರ ರಾಷ್ಟ್ರ ಅಂತ ಬರ್ತಿರ್ತದೆ. ಅವಾಗ ಸ್ವಲ್ಪ ಈ ಒತ್ತಕ್ಷರ ಡಬಲ್ ಬಂದಿರ್ತದೆ, ಇಲ್ಲ ಸ್ವಲ್ಪ ಲಕ್ಷ ಕೊಡ್ರಿ. ಇಲ್ಲಾತು ಸಂಸ್ಕೃತ ಈ ಥರ. ಇನ್ನು ಶಾಸ್ತ್ರಿ, ಶಾ, ಶಾ ಎಲ್ಲರೂ ಬರಿತೀರಿ. ಸ್ತ್ರೀ ಸ ಎಫ್ ಟಿ ಶಾಸ್ತ್ರ ಆತ, ಅದು ರ ತುತ್ತಬೇಕಲ್ಲ, ಎಫ್ ಹೊಡೆದು ಆರ್, ಶಿಫ್ಟ್ ಹಿಡಿದ. ನೀವು ಯಾವುದೋ ಒಂದು ಒತ್ತಕ್ಷರನ ಡಬಲ್ ಸಲ ತೊಗೋಬೇಕಂದ್ರೂ ಮೊದಲ ಇನ್ನೊಂದ್ಸಲ ಸ್ತ್ರೀ ನೋಡ್ರಿ. ಈಗ ಶಾಸ್ತ್ರಿ ಆಯ್ತು, ಬರೀ ಸ್ತ್ರೀ, ಸ್ತ್ರೀ ಅಂದ್ರೆ ಇನ್ನು ಹೆಣ್ಣು ಮಗಳು ಅಂದಂಗೆ. ಸ ಎಫ್ ಟಿ ಅಂತ ಹೊಡಿತೀವಿ. ಇನ್ನೊಂದು ಒತ್ತಕ್ಷರ ಕ್ರಿಯೇಟ್ ಆಗಬೇಕು, ಅದಕ್ಕೆ ಸ್ತ ಆಗೈತಿ, ಸ್ತ್ರೀ ಆಗ್ಬೇಕದು. ಎಫ್ ಹೊಡೆದು ಆರ್ ಪ್ರೆಸ್ ಮಾಡಿ ಅದು ಸ್ತ್ರ ಆತು. ಸ್ತ್ರೀ ಶಿಫ್ಟ್ ಹಿಡಿದು ಐ ನೋಡಿ, ಸ್ತ್ರೀ, ಅಸ್ತ್ರ, ಶಾಸ್ತ್ರ, ಈ ಥರ. ಇನ್ನು ಪೃಥ್ವಿ, ಪ ಶಿಫ್ಟ್ ಹಿಡಿದ ಆರ್, ಪೃ ಆಗ್ತದೆ, ತ್ವಿ ಪೃಥ್ವಿ, TFVI ಪೃಥ್ವಿ. ಹಿಂಗೂ ಪೃಥ್ವಿ ಬರುತ್ತಾರೆ. ಒಂದೊಂದು ಶಿಫ್ಟ್ ಹಿಡಿದು ಟಿ ಹೊಡೆದು ಐ ಹೊಡೆದು ಟಿ ಆಯ್ತು, ಪೃಥ್ವಿ. ಶಿಫ್ಟ್ ಹಿಡಿದು ತ ಎಫ್ ವಿ ಪೃಥ್ವಿ, ಹಿಂಗೂ ಬರೀತಾರೆ. ಇನ್ನು ಸೂರ್ಯವಂಶ, ಸು ಯ ಹೊಡೆದು ಶಿಫ್ಟ್ ಹಿಡಿದು ಎಫ್ ಅರ್ಕಾವಳಿ, ವ ಶಿಫ್ಟ್ ಹಿಡಿದು ಎಂ, ಶಿಫ್ಟ್ ಹಿಡಿದು ಎಸ್ ಸೂರ್ಯವಂಶ. ಈ ಥರ ಹಲವಾರು ಶಬ್ದಗಳು ಬರ್ತಾವೆ. ಎಫ್ ಹೊಡೆದನ್ನ ಎಫ್ ಮೇನ್, ಎಫ್ ಬೇಕ ಬೇಕ ಒತ್ತಕ್ಷರಕ್ಕೆ. ಇನ್ನೊಂದಿಷ್ಟು ರಾಜ್ಯೋತ್ಸವ, JFY shift ಹಿಡಿದು O TFS ವ ರಾಜ್ಯೋತ್ಸವ. ಈ ಥರ. ಇನ್ನು ರಜತೋತ್ಸವ, ರ ಜ ತೋ ರಜತೋದ್ ಮಟ್ಟ ಬರ್ತೀವಿ, ಸ TFS ಆಮೇಲೆ ರಜತೋತ್ಸವ ನೋಡ್ರಿ. ಉತ್ಸವ, ರಥೋತ್ಸವ ಇಂಥವೆಲ್ಲ, ಉತ್ಸಾಹ, ಇಂಥ ಒಂದು ಸ್ಟಫನ್ನು ಶಬ್ದಗಳನ್ನು ಹುಡುಕೊಂಡು ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋತ ಹೋಗ್ರಿ. ಎಫ್ ಹೊಡೆದನ್ನ ಪ್ರೆಸ್ ಮಾಡ್ಕೋತ ಪ್ರಾಕ್ಟೀಸ್ ಮಾಡಿರಿ, ತಾನೇ ಬರುತ್ತೆ. ಓಕೆ, ಇನ್ನು ಆರ್ಟಿಕಲ್ ಟೈಪ್ ಮಾಡ್ಕೋತ ಹೋಗ್ಬೇಕು. ಯಾವ್ದಾರ ಇನ್ನು ಬರಾಕತ್ತದ್ಮೇಲೆ ಶಬ್ದಗಳು ನಿಮ್ಗೆ ಬರ್ತಿರ್ತಾವು. ಈ ಥರ ಯಾವ್ದನೊಂದು ಒಂದು ಭಾವಗೀತೆ ಯಾರಾಗಿರಲಿ, ಯಾವುದು ಇಂಥ ಕನ್ನಡ ಪದಗಳನ್ನು ಈ ಥರ ಕರುಣಾಳು ಬಾ ಬೆಳಕೆ ಮುಸುಕದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು, ಇರುಳು ಕತ್ತಲೆಯ ಗವಿ ಮನೆ ದೂರ ಕನಿಕರಿಸಿ ಕೈ ಹಿಡಿದು ನಡೆಸೆನ್ನನು, ಹೇಳಿ ನನ್ನ ನಡೆಯಿಸು ಬಲು ದೂರ ನೋಟವನು ಕೇಳಿದೊಡನೆಯ ಸಾಕು ನನಗೊಂದು ಹೆಜ್ಜೆ ಮುನ್ನ ಇಂತಿರದಾದೆ ನಿನ್ನ ಬೇಡುತ್ತದೆ ಹೋದೆ ಕೈ ಹಿಡಿದು ನಡೆಸು ಎನ್ನುತ್ತಾ. ಈ ಥರ ಪ್ರಾರ್ಥನಾ ಗೀತೆ ಆಗಿರಲಿ, ಇನ್ನೊಂದು ಯಾವ್ದಾರ ಒಂದು ಬೇಕಾದಂಗೆ ದೋಣಿ ಸಾಗಲಿ ಮುಂದೆ ಹೋಗಲಿ ಈ ಥರ ಸಾಂಗು ಇಂಥವು ನೋಡ್ಕೋತ ಪ್ರಾಕ್ಟೀಸ್ ಮಾಡ್ಕೋತ ಬರಬೇಕು. ಟಫನ್ನು ಕಲಿಬೇಕು, ಅದನ್ನು ಮಾಡ್ಬೇಕು. ನೋಡಿರಿ ಸಿನಿಮಾದೊಂದು ಹಾಡೈತೆ ನೋಡ್ರಿ. ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ, ತೆರೆದಿದೆ ಮನೆ ಓ ಬಾ ಅತಿಥಿ, ಆವ ರೂಪದೊಳು ಬಂದರು ಸರಿಯೇ, ಆವ ವೇಷದಳು ನಿಂದರು ಸರಿಯೇ, ಆವ ರೂಪದೊಳು ಬಂದರು ಸರಿಯೇ, ಆವ ವೇಷದಲು ನಿಂದರು ಸರಿಯೇ, ನೇಸರುದಯದಳು ಬಹೆಯ ಬಾ ತಿಂಗಳಂದದಲ್ಲಿ ಬಗೆಯ ಬಾ, ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ, ಹೊಸ ಬಾಳನು ತಾ ಅತಿಥಿ, ಹೊಸ ಬಾಳನು ತಾ ಅತಿಥಿ.
ಈ ಥರ ಒಂದು ಸಾಂಗ್ ಆಗಿರಲಿ, ಬೇಕಾದಂಗೆ ಟೈಪ್ ಮಾಡ್ಕೋತ ಹೋಗ್ರಿ. ಇವೆಲ್ಲ ಭಾವಗೀತೆಗಳ. ಓಕೆ, ಹೆಂಗೆ ಅನಿಸ್ತು? ಅದು ಸಾಂಗನ್ನು ಹೇಳಿದ್ವಿ ಮತ್ತು ಕನ್ನಡದ ಬಗ್ಗೆ ಎಷ್ಟು ಹೇಳಿದ್ರು ಸಾಲೋದಿಲ್ಲ. ಇಂಥ ಒಂದು ಒತ್ತಕ್ಷರನ ಕ್ರಿಯೇಟ್ ಮಾಡೋದು ಇನ್ನೂ ಮುಂದೆ ಮುಂದುವರಿತದೆ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಆಮೇಲೆ ಹೆಚ್ಚು ಹೆಚ್ಚು ಕಮೆಂಟ್ನ ತಿಳಿಸ್ತೀರಿ, ಕಮೆಂಟ್ ಅಂತೂ ಯಾರೂ ತಿಳಿಸಂಗಿಲ್ಲ. ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ ಅಂತ ಹೇಳತ್ತೀನಿ. ಹರಿ ಓಂ. Thanks for watching. Shri Vasudeva. Thanks for watching.